ಆರೋಪಿ ನಂಬರ್ 2 divyavasantha ಇಬ್ಬರ ಮೇಲೆ ಎಫ್ಐಆರ್ ದಾಖಲಾಗಿದೆ.
ಹೌದು, ಮುಂದೆ ಕೇಳಿ.
ಪೊಲೀಸರ ನೋಟಿಸ್ ಕೂಡ ಹೋಗಿದೆ.
ಹೋಗಿದೆ.
ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ ಅಂತ ಹೇಳಿ ಟ್ರೋಲ್ ಆದವರು divyavasantha ಅವರು ಇವತ್ತಿನ ದಿವಸ ಅವರ ಸುದ್ದಿ ಆಗ್ಬಿಟ್ರಿ.
ಇದು ಆಕ್ಚುಲಿ ಚೆನ್ನಾಗಿದೆ.
ಅಂತ ಅದ್ರಾಗ ಆನಂದ್ ಗುರೂಜಿಗಳವ್ರದ್ದು ಅವ್ರದ್ದು ಇಬ್ಬರದ್ದು ಮದುವೆ ಒಂದು ಜಗಳ ನಡೆದೈತ್ರಿ. ಈ ಜಗಳದಾಗ ಒಂದು ಹೇಳಕ್ ಇಷ್ಟಪಡ್ತೀನಿ, ಈ ಆನಂದ್ ಗುರೂಜಿಗಳಿಗೂ ದಿವಸ ಒಂದಕ್ಕೂ ಬಂದ ನಿಮ್ಮ ಪ್ರತಿಯೊಂದು ರಾಶಿಯಾಗೂ ನಾಲ್ಕನೇ ಮನ್ಯಾಗ ರಾಹು ಅದನ್ನ, ಒಂಬತ್ತನೇ ಮನ್ಯಾಗ ಕೇತು ಅದನ್ನ, ಎಂಟನೇ ಮನ್ಯಾಗ ಶನಿ ಅದನ್ನ ಅಂತ ಹೇಳ್ಕೊಂಟವ್ರೆ. ಅವ್ರ ಲೈಫ್ನಾಗ ಮುಂದೆ ಬರಾಕ ಅವರೇ ಏನು ಹೋಮ ಮಾಡ್ಕೊಲಿಲ್ವೋ ಅಂತ ನನಗೊಂದು ಅರ್ಥ ಆಗ್ಲಿಲ್ಲರಿಪ್ಪ. ಯಾಕಂದ್ರೆ
ಯಾವ ಇವು ಇವೆಲ್ಲ?
ದಿವಸ ಒಂದಕ್ಕೂ ರೆಮಿಡೀಸ್ ಹೇಳ್ತಾರೆ, ಆ ದಾನ ಮಾಡ್ರಿ, ಈ ದಾನ ಮಾಡ್ರಿ, ಅಲ್ಲಿ ಹೋಗ್ರಿ, ಈ ಗುಡಿಗೆ ಹೋಗ್ರಿ. ಹೋಗೋದು ಒಂದು ತಪ್ಪು ಇಲ್ರಿ, ಗುಡಿಗೆ ಅಂತೂ ನಾನು ಹೋಗ್ತೀನಿ. ಅದ್ರಾಗ ದಿನ ಒಂದಕ್ಕೂ ದಾನ ಮಾಡ್ಕೊಂತ ಕುಂತ್ರೆ ರೇಷನ್ ನಂಗೆ ಖಾಲಿ ಆಕೈತಿ, ನಮ್ಮ ಸ್ಯಾಲ್ರಿನೂ ಖಾಲಿ ಆಕೈತ್ರಿ. ಅಂತ ಅದ್ರಾಗ ಇವತ್ತಿನ ದಿವಸ ಅವ್ರಿಗೆಲ್ಲ ಗೊತ್ತಾಗ್ಲಿಲ್ವೋ ಅಥವಾ ಫ್ಯೂಚರ್ ಇಂಥ ಪ್ರಾಬ್ಲಮ್ ಬರ್ತೈತಿಪ್ಪ ನಮಗೂ ಅಂತಂದಾಗ ಅವ್ರಿಗೆ ಎಲ್ಲೂ ಒಂದು ಗೊತ್ತಾಗಲಿಲ್ಲ ಅನಿಸ್ತು ನನಗೆ. ಯಾಕಂದ್ರೆ ಅವ್ರ ಪ್ರಕಾರ ಏನೋ ಮಾಡ್ಕೋಬೇಕಲ್ರಿ, ಅವ್ರಿಗೆಲ್ಲ ಗೊತ್ತಿರ್ತೈತಿ. ಯಾಕಂದ್ರೆ ಅವ್ರ ಮುಂದೆ ಆಗೋದೇನೋ ಪ್ರಾಬ್ಲಮ್ ಅಂತಂದ್ರೆ ಅದಕ್ಕೇನು ಹೋಮ ಗಿಮ ಮಾಡಿಸಿ ಏನೋ ಮಾಡ್ಕೋಬೇಕಿತ್ತು. ಯಾಕೆ ಒಮ್ಮೆಗ್ಲೆ ಡೈರೆಕ್ಟ್ ಸುದ್ದಿ ಆದ್ರ ಅಂತ ಗೊತ್ತಾಗಲಿಲ್ಲ. ಎಷ್ಟೋ ಮಂದಿ ಹೇಳಕ್ಕೆ ಇಷ್ಟಪಡ್ತೀನಿ, ಲೈಫ್ನಾಗ ಪ್ರಾಬ್ಲಮ್ ಇರ್ತಾವ್ರಿ. ಇವತ್ತು ಯಾರಿಗಿಲ್ಲ ಹೇಳ್ರಿ, ನಮಗಿಲ್ವೋ ನಿಮಗಿಲ್ವೋ, ಏನು ಬಾಜು ಮನೆ ಅಂಕಲ್ಗಿಲ್ವೋ, ಮುಂದಿನ ಮನೆ ಮೂಲಿ ಮನೆ ಆಂಟಿ ಕಾಕಿಗಿಲ್ವೋ, ಏನು ದೊಡ್ಡ ಮನೆ ಹುಡುಗರು ಮಕ್ಕಳಿಗಿಲ್ವೋ, ಯಾರಿಗಿಲ್ಲ ಹೇಳ್ರಿ. ಏನು ನಮ್ಮ ಇವರ ಪಾಪು ಮನೆ ನಮ್ಮ ನಿಂಗಪ್ಪ ಕಾಕ ಅವಂಗಿಲ್ಲ ಪ್ರಾಬ್ಲಮ್, ಯಾರಿಗಿಲ್ಲ ಹೇಳ್ರಿ. ಪ್ರಾಬ್ಲಮ್ ಇರ್ತಾವ್ರಿ, ಮನುಷ್ಯ ಅಂದ್ರೆ ಪ್ರಾಬ್ಲಮ್ ಇದ್ದೇ ಇರ್ತಾವ. ಮನುಷ್ಯಂಗೆ ಬರ್ಬೇಕು ಪ್ರಾಬ್ಲಮ್ ಹೊರತು ಮರಕ್ಕೆ ಬರಂಗಿಲ್ಲ ರೀ.
ಚೆನ್ನಾಗಿ ಹೇಳಿದ್ರಿ.
ಯಾಕಂದ್ರೆ ಇರಾಕ್ ರೀ ನಾವು ನೋಡ್ರಿ ಆರಾಮ್ ಅನ್ನೋದು ತಲ್ಯಾಗ ತೆಗರ್ಬಿಡ್ರಿ. ಯಾಕಂದ್ರೆ ಜೀವನದಾಗ ಆರಾಮ್ ಅಂತೂ ಯಾರೂ ಇಲ್ಲ, ನಾನು ಇಲ್ಲ, ನೀವು ಇಲ್ಲ, ಬಾಜು ಮನೆಯವರು ಇಲ್ಲ, ಮುಂದಿನ ಮನೆಯವರು ಇಲ್ಲ. ಅಂತದ್ರಾಗ ಇವ್ರು ಬಂದು ನಾಲ್ಕನೇ ಮನ್ಯಾಗ ಶನಿ ಐತಿ, ಐದನೇ ಮನೆ ಶನಿ ಐತಿ, ಒಂಬತ್ತನೇ ಮನ್ಯಾಗ ಕೇತು ಅದಾನ ಅಂತ ಹೇಳಿ ಇವ್ರ ಪ್ರಾಬ್ಲಮ್ದಾಗ ಇವ್ರಿಗೆ ಗೊತ್ತಾಗಲಿಲ್ಲ ಅನ್ಸೈತಿ ನೋಡ್ರಿ. ಅವ್ರ ಇಂಟರ್ನಲ್ಲಿ ಆ ದಿನ ದುಡ್ಡು ಕೇಳಿದ್ರಂತ, ಅದು ಕೇಳಿದ್ರಂತ, ಅದು ನಮಗೆ ಸಂಬಂಧ ಇಲ್ಲ. ಯಾಕಂತ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ. ಯಾಕಂದ್ರೆ ಇಂಥದ್ರಾಗ ದಿನ ಒಂದಕ್ಕೂ ಆಗ್ಬಿಟ್ಟಾರಿ. ಈ ಸ್ವಲ್ಪ ಏನಾದರೂ ಮಂದಿ ಸ್ವಲ್ಪ ಏನಾದ್ರು ಗೊತ್ತಾಯ್ತು ಜಗ್ಗಿ ದೊಡ್ಡದ ಮಾಡಿ ಅದನ್ನ ನ್ಯೂಸ್ ಮಾಡಿ ಅದನ್ನ ಕುಂತ 3 ತಾಸು ಕುಂತ ಅದನ್ನ ರಿವೈಂಡ್ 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 ಮಾಡಿ ಎಲ್ಲರಿಗೂ ತಲೆ ಹಾಪ್ ಮಾಡಿಬಿಡ್ತಾರೆ. ಅಂಥದ್ರಾಗ divyavasantha ಅವ್ರಿಗೆಲ್ಲ ಒಂದು ಕಡೆ ಹೇಳಕ್ಕೆ ಇಷ್ಟಪಡ್ತೀನಿ, ಏನೋ ಒಂದು ಪ್ರಾಬ್ಲಮ್ ಇತ್ತಂದ್ರೆ ಒಂದು ಕುಂತು ಮಾತಾಡ್ಕೋರಿ. ಯಾಕಂದ್ರೆ ಈ ಟಿವಿದಾಗ ಬಂದ್ರೆ ಏನಂದ್ರೆ ಆಲ್ಮೋಸ್ಟ್ ಪ್ರಾಬ್ಲಮ್ ಅಂತೂ ಸಾಲ್ವ್ ಆಗಂಗಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆನಂದ್ ಗುರುಜಿಗಳಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ದಿನ ಒಂದಕ್ಕೂ ನೀವು ರೆಮಿಡೀಸ್ ಹೇಳ್ತೀರಿ, ಅವು ದಿನ ಒಂದಕ್ಕೆ ತರಕಾಕೈತ ನಮ್ಗೆ, ದಿನ ಒಂದಕ್ಕೆ ಕೊಡೋಕ್ಕಾಕೈತೆ ಅಕ್ಕ ಅಂದ್ರೆ ಕೆಲವು ಮಂದಿ ಆಡ್ತಾರೆ. ಯಾಕಂದ್ರೆ ತಲೆಯಾಗ ಇಟ್ಕೊಂಬಿಡ್ರಿ, ಅದಕ್ಕೂ ಮನುಷ್ಯನಿಗೆ ಪ್ರಾಬ್ಲಮ್ ಬರ್ತಾವೆ, ಅದು ಬಿಟ್ರೆ ಯಾರಿಗೂ ಬರಂಗಿಲ್ಲ. ತಲೆಯಾಗ ಇಟ್ಕೋರಿ, ಇವತ್ತು ಖುಷಿ ಇರ್ತೀವಿ, ನಾಳೆ ದುಃಖ ಇರ್ತೈತ್ರಿ. ಯಾಕೆ ಡೈಲಿ ಸುಖನ ಇರ್ಬೇಕು, ಡೈಲಿ ಅಥವಾ ಡೈಲಿನೂ ನಮಗೆ ದುಃಖ ಇರ್ಬೇಕು ಅಂತ ಆ ಕಾನ್ಸೆಪ್ಟ್ನಾಗ ಮಂದಿನೂ ಇಲ್ಲ. ಈಗ ಬರೋದು ಬೇಡ, ತಲೆಯಾಗ ಇಟ್ಕೊಂಬಿಡ್ರಿ, ಆಗಿದ್ದಾಗ್ಲಿ. ಏ ನೋಡಂತ ತಗೋರೋ ದೋಸ್ತೆ, ಮುಂದೆ ನೋಡಂತ ತಗೋ. ಇದು ಅಂತಾರಲ್ಲ ನಮ್ಮ ಕನ್ನಡ ಮೇಡಮ್ ಹುಡುಗರು ನೋಡ್ರಿ, ನಮ್ಮ ಕನ್ನಡ ಮೇಡಮ್ ಹುಡುಗರು ಅಂತಿರ್ತಾರಲ್ಲ, ಏ ನಮಗೆ ಕಾನ್ಫಿಡೆನ್ಸ್ ಅನ್ನಬೇಕ ನಮ್ಮ ಕನ್ನಡ ಮೇಡಮ್ ಹುಡುಗರ್ಗೆ. ಏ ತಗೋರೋ ದೋಸ್ತ, ರಿಸ್ಕ್ ತಗೋ ಮುಂದೆ, ಏ ಮನುಷ್ಯನಿಗೆ ಬರ್ದ ಮತ್ತೆ ಯಾರು ಬರ್ತಾವೋ ಪ್ರಾಬ್ಲಮ್ ಅಂತ ಯಾರು ಅಂತಿರ್ತಾರಲ್ಲ ಅವ್ರು ಕನ್ನಡ ಮೇಡಮ್ ಹುಡುಗರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆನಂದ್ ಗುರೂಜಿ ಮತ್ತು divyavasantha ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಮ್ಯಾಟ್ರನ್ನ ಇಲ್ಲೇ ಮುಗಿಸ್ಬಿಡ್ರಿ, ಅಥವಾ ನೀವು ಎಲ್ಲರೂ ಕುಂತ ಒಂದು ಕ್ಲಾರಿಟಿ ಮಾಡ್ಕೊಂಡು ಒಂದು ಕನ್ಫ್ಯೂಸ್ ಇದ್ದ ಇದನ್ನು ಕ್ಲಿಯರ್ ಮಾಡ್ಕೊಂಡ್ರಿ. ಇದೇ ಒಂದು ಸೆನ್ಸೇಷನ್ ನ್ಯೂಸ್ ಮಾಡಕ್ಕೆ ಹೋಗ್ಬಿಡ್ರಿ. ಯಾಕಂದ್ರೆ ಮಂದಿಗೆ ಭಾಳ ಕೆಲಸ ಅದಾವ. ಇಡೀ ರಾಜ್ಯವೇ ಖುಷಿ ಪಡುವಂಥ ಸುದ್ದಿ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.